ರಮಣಂ ಚಿಂತಯೇ ಶ್ರೀರಾಮಂ ಭವತರಣಂ ಕ್ಷಿತಿಜ ರಮಣಂ ಚಿಂತಯೇ.
ಸೊ ನೀವು ಇಂಡಿಯಾದಿಂದ ಇಲ್ಲಿ ತರಿಸ್ಕೊಂಡ್ರಲ್ಲ ವೀಣೆ, ನಾನ್ ಕೇಳ್ತಿರೋದು ಡೌಟು ಅಷ್ಟೇ.
ಹಾಂ, ಹೌದು.
ಸೊ ಇಲ್ಲಿ ಏನಾದ್ರೂ ವೀಣೆ ಏನಾದ್ರೂ ವರ್ಕ್ ಆಗ್ಲಿಲ್ಲ, ಒಂಥರ ಏನೋ ಆ, ಅದು ಪ್ರಾಬ್ಲಮ್ ಆಯ್ತು ಅಂದ್ರೆ ಆ, ಮತ್ತೆ ಏನ್ ಮಾಡ್ತೀರಿ?
ಹಾಂ ಹಾಂ
ಮತ್ತೆ ತರಿಸ್ಕೋಬೇಕಾ ಅಥವಾ ಲೈಕ್ ಇಲ್ಲಿ ಏನಾದ್ರೂ ಇನ್ನೊಂದು ರೌಂಡ್ ನಿಮ್ಗೆ ಆಪ್ಷನಲ್ ಏನಾದ್ರೂ ಸಿಗ್ಬಹುದಾ?
ಅದು ಸ್ವಲ್ಪ ಕಷ್ಟದ ಇದನ್ನು, ಯಾಕಂದರೆ ನಮ್ಮದು ವೀಣೆ ಎಲ್ಲ ಮಾಡಿರೋ ಟೆಕ್ನಿಕ್ಸು ಅದೆಲ್ಲನೂ ಎಲ್ಲ ನಮ್ಮದು ಸೌತ್ ಇಂಡಿಯಾಗೆ ತುಂಬ ಸ್ಪೆಸಿಫಿಕ್ ನಾಲೆಡ್ಜ್ ಆ್ಯಂಡ್ ಸ್ಕಿಲ್ಸ್ ಇದೆ ಅಲ್ಲಿ.
ಹಾ, ಅದೇ ಅದೇ ಕರೆಕ್ಟ್ ಕರೆಕ್ಟ್
ಮೈಸೂರಲ್ಲಾಗಲಿ ಇಲ್ಲ ತಂಜಾವೂರಲ್ಲಾಗಲಿ ಆ ಥರ, ಬೆಂಗಳೂರಲ್ಲಿ ಬೇಕಾದಷ್ಟು ಜನ ಇದ್ದಾರೆ ಈ ಥರ ಚೆನ್ನಾಗಿ ವೀಣೆನ ರಿಪೇರ್ ಮಾಡೋರು.
ರೈಟ್ ಹಾ ಹ್ಮ್ ಹ್ಮ್ ಹಾ ಹಾ
ಸೊ ಆ ಥರದ್ದು ನಾನಿಲ್ಲಿ ನೋಡಿಲ್ಲ, ನಾನು ಕೇಳಿಲ್ಲ.
ಓಕೆ
ಈಗ ಯಾರೋ ಒಬ್ರಿಬ್ರು ಮಾಡ್ತಾರೆ ಅಂತ ಕೇಳಿದ್ದೀನಿ, ಬಟ್ ನಾನು ಟ್ರೈ ಮಾಡಿಲ್ಲ.
ಹಾ ಹಾ ಹಾ
ಸೊ ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ, ಇಂಡಿಯಾಗೆ ಹೋದಾಗೆಲ್ಲ ಸ್ವಲ್ಪ ಕೆಲವುದನ್ನೆಲ್ಲ ರಿಪೇರಿ ಮಾಡಿಸ್ಕೊಂಡು, ನನ್ಗೆ ಮಾಡೋಕ್ಕಾಗದೇ ಇರೋವಂಥದ್ದು ರಿಪೇರಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀನಿ ಹಾಗೆ.
ಹಾ ಹಾ ಹ್ಮ್ ಹ್ಮ್ ತಗೊಂಡ್ ಬರ್ತೀರಿ. ಓಕೆ ಓಕೆ ವೀಣೆ ವಾದನದಲ್ಲಿ ಕ್ಲಾಸಿಕಲ್ ಇದೆ, ಫ್ಯೂಷನ್ ಇದೆ.
ಹಾಂ ಹ್ಞೂ
ನಿಮ್ಗೆ ಆ, ಅಂದ್ರೆ ನೀವ್ ಹೇಳ್ದ ಹಾಗೇನೆ ಮ- ಮನೆತನದಲ್ಲೇ ಕ್ಲಾಸಿಕಲ್ ಪಾಯ ಆ, ತಳಿಪಾಯ ಇದ್ದಿದ್ರಿಂದ ನಿಮ್ಗೆ ಕ್ಲಾಸಿಕಲ್ ಬಂತು ಅಂತ ಹೇಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ಯಾವತ್ತಾದ್ರೂ ನಿಮ್ ಥಾಟ್ ಬರ್ಲಿಲ್ವಾ, ಫ್ಯೂಷನ್ ಯಾಕೆ ನುಡ್ಸ್ಬಾರ್ದು ಅಥವಾ ಇನ್ನೊಂದ್ ಯಾಕೆ ಟ್ರೈ, ವೆಸ್ಟರ್ನ್ ಯಾಕೆ ಟ್ರೈ ಮಾಡಬಾರ್ದು, ಆತರ ಏನಾದ್ರೂ ಆ, ನಿಮ್ಮ ಮೈಂಡ್ ಅಲ್ಲಿ ಬ- ಬಂದಿದ್ದುಂಟಾ?
ಹ್ಞೂ ಇಲ್ಲ, ನನಗೆ ಆ ಥರ ಬರಲಿಲ್ಲ.
ಹ್ಮ್ ಹ್ಮ್
ಆ್ಯಕ್ಚುಲಿ ನಾವೆಲ್ಲ ಬೆಳೀತಿರ್ಬೇಕಾದ್ರೆ ಫ್ಯೂಷನ್ ಆ ಥರದ್ದೆಲ್ಲ ಏನೂ ಇರಲಿಲ್ಲ.
ಓಕೆ ಓಕೆ
ಸೊ ಆ ಥರ ಅಂಥದಕ್ಕೆ ಎಕ್ಸ್ಪೋಜರೇ ಇರಲಿಲ್ಲ.
ಹಾ ಹಾ
ಅದೆಲ್ಲ ಮೋಸ್ಟ್ಲಿ ಇವಾಗ ರೀಸೆಂಟಾಗೆ ಬಂದಿದೆ.
ಕ್ರಿಯೇಷನ್ ಹಾ
ಆ್ಯಂಡ್ ಈ ಕ ಈ ಕ್ಲಾಸಿಕಲ್ ಮ್ಯೂಸಿಕಲ್ಲಿ ಹೇಗೆ ಅಂದರೆ, ನೀವು ಅದರಿಂದ ಆಳದಲ್ಲಿ ಒಂದು ಸಲ ಹೋದ್ಮೇಲೆ ಅದರ ಆಚೆ ಬರೋದಕ್ಕಾಗಲ್ಲ.
ಇಳದ್ಮೇಲೆ ಓ ಮಗ್ನರಾಗೋಗ್ತೀರಿ ಅಲ್ಲಿಗೆ ಅಂತ.
ಅದೊಂಥರ ಅದು ಅದರಲ್ಲೇ ಎಷ್ಟು ವಿಷಯಗಳಿರುತ್ತೆ ಲೈಫ್ ಟೈಮ್ಸ್ ಕಲಿಯೋದಕ್ಕೆ ಅಂದರೆ, ಅದರಿಂದನೇ ನಮಗೆ ಆಚೆ ಬರೋದಕ್ಕಾಗಲ್ಲ, ಅದು ಹಾಗೆ ಆಗುತ್ತೆ.
ಹಾ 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 ವೆರಿ ನೈಸ್. ಅದೇ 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 ವೆರಿ ನೈಸ್, ವೆರಿ ಇಂಟ್ರೆಸ್ಟಿಂಗ್ ಅನ್ಸ್ತು ನನ್ಗೆ ನೀವು ಇಷ್ಟೆಲ್ಲ ಇನ್ಫಾರ್ಮೇಶನ್ ಹೇಳಿದ್ದು.
ಹ್ಞೂ
ರೈಟ್, ಇದಿಷ್ಟು ಹೇಳಿದ್ರಿ ನೀವು.
ಹ್ಞೂ
ಆ, ನಮ್ಗೆ ನೀವು ಹೇಳಿದ್ರಿ ಆ ರೇಡಿಯೋದಲ್ಲೂ ಕೂಡ ನೀವು ಪ- ಮ್, ಸೇವೆ ಮಾಡಿದ್ದೀರಿ ಅಂತ.
ಹೌದು. ಹ್ಞೂ
ಆ, ಯಾವ್ದಾದ್ರೂ ಒಂದು ನೆನ್ಪಿದ್ಯಾ ನಿಮ್ಗೆ, ಯಾವ ಹಾಡಿಗೆ ಅಥವಾ ಯಾವ ಕಾನ್ಸರ್ಟ್ ಅಥವಾ ಯಾವ ಪ್ರೋಗ್ರಾಮಿಗೆ ನೀವು ಆ ಕೊಟ್ಟಿದ್ರಿ ಪ್ರೋಗ್ರಾಮ್ ಅನ್ನ ಅಂತ, ಅದಿದ್ರೆ ಒಂಚೂರು ಶೇರ್ ಮಾಡ್ಕೊಳ್ಳಿ.
ಹ್ಞೂ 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 ಓಕೆ.
ಹಾ
ಅಲ್ಲಿ ಬೆಂಗಳೂರಿನಲ್ಲಿ ಆಲ್ ಇಂಡಿಯಾ ರೇಡಿಯೋನಲ್ಲಿ ಇವಾಗ ನಡೀತಿದೆಯಾ ಇಲ್ವಾ ಗೊತ್ತಿಲ್ಲ, ಬಟ್ ಬಹಳ ವರ್ಷದಿಂದ
ಹಾ ಹಾ
ಆಲ್ ಇಂಡಿಯಾ Radio artist ಅಂದರೆ ನಿಮಗೊಂದು ಅವರೊಂದು ಆಡಿಷನ್ ಮಾಡಿ ಒಂದು ಗ್ರೇಡ್ ಕೊಡ್ತಾರೆ, B, B high, A, A top ಆ ಥರ.
ಹ್ಮ್ right oh oh ಓಕೆ
ಸೊ ಅದನ್ನು ಎಲ್ಲ ಸಂಗೀತಗಾರರಿಗೂ ಅದು ಒಂದು ಒಂದು ಹೆಮ್ಮೆಯ ವಿಷಯ, ಅದು ರೇಡಿಯೋದಲ್ಲಿ ಆಡಿಷನ್ ಆಯಿತು ಅಂತ.
ಕರೆಕ್ಟ್. ರೇಡಿಯೋದಲ್ಲಿ ಹಾಡಿದ್ದೆ. ಸಾರಿ ಟು ಡಿವಿಯೇಟ್, ನಿಮ್ಗೆ ಆ ಆಪರ್ಚುನಿಟಿ ನಿಮ್ಮ ಮ್ಯೂಸಿಕಲ್ ಸ್ಕೂಲ್ ಜರ್ನಿನಲ್ಲಿ ಸಿಕ್ತಾ ಅಥವಾ ನಿಮಗೆ ವಾಲಂಟಿಯರ್ ಆಗಿ ಸಿಕ್ತಾ ಅದು?
ಒಂದ್ಸಲ ಹಾಂ ಹಾಂ ಇಲ್ಲ, ಅದು ಎಲ್ರಿಗೂ ಫಾರ್ ಆಲ್ ಮ್ಯೂಸಿಷಿಯನ್ಸ್. ನೀವು ಆಲ್ ಇಂಡಿಯಾ ರೇಡಿಯೋಗೆ if you are a musician, ಅವ್ರು ಕರೀತಾರೆ ಆಲ್ ಇಂಡಿಯಾ ರೇಡಿಯೋನವ್ರೆ, ಈ ಥರ ನಾವು ಆಡಿಷನ್ನಿಗೆ ಕರೀತಾ ಇದ್ದೀವಿ ಬನ್ನಿ ಅಂತ.
Okay, wow, right ರೈಟ್.
ಅದು ನಾವು ಅಪ್ಲೈ ಮಾಡಿದ್ರೆ ಆಡಿಷನ್ ಅದಕ್ಕೆ ಸೆಲೆಕ್ಷನ್ ಇರುತ್ತೆ.
ಹಾ, ಸೆಲೆಕ್ಷನ್ ಇರತ್ತೆ. ಹಾ ಹಾ ಹಾ
ಅದರಲ್ಲಿ ಮ್ಯೂಸಿಷಿಯನ್ಸ್, ಏನೋ ಟಾಪ್ ಮ್ಯೂಸಿಷಿಯನ್ಸ್ ಎಲ್ಲ ಆಡಿಷನ್ ಬೋರ್ಡಲ್ಲಿ ಇರ್ತಾರೆ.
ಓಕೆ.
ಸೊ ಅದರಲ್ಲಿ ನಿಮಗೆ ಗ್ರೇಡಿಂಗ್ ಬಂದು ಬಂದು ಬಂದರೆ ಆಲ್ ಇಂಡಿಯಾ ರೇಡಿಯೋನವರೇ ನಿಮಗೆ ರೆಗ್ಯುಲರಾಗೆ ಹಾಂ ಪರ್ಫಾರ್ಮೆನ್ಸಸ್ಸಿಗೆ ಕರೀತಿರ್ತಾರೆ.
ಹ್ಮ್ ಆಮಂತ್ರಣ ಕೊಡ್ತಾರೆ. ಓಕೆ,
ಅದು ನನ್ನ ಫಸ್ಟ್ ಆಡಿಷನ್ ಆಗಿದ್ದು ಹದಿನಾರು ವರ್ಷದಲ್ಲೇ.
ಓ ವೆರಿ ನೈಸ್.
ಸೊ ಸುಮಾರು ಒಂದು ಇಪ್ಪತ್ತು ವರ್ಷದ ಮೇಲೆ ನಾನು ರೆಗ್ಯುಲರಾಗೆ ರೇಡಿಯೋದಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾನೆ.
ಓ, ಮೊದಲು ನುಡಿಸಿದ ಹಾಡು ಯಾವುದು
ಮೊದಲು ನುಡಿಸಿದ ಹಾಡು
ನೆನಪಿದ್ರೆ?
ಹಂಡ್ರೆಡ್ ಪರ್ಸೆಂಟ್ ಶೂರ್ ಇಲ್ಲ, ಬಟ್ ಒಂದು ಒಂದು ಚಿಕ್ಕ ಬಹಳ ಚಿಕ್ಕವನಾಗಿರ್ಬೇಕಾದ್ರೆ ಒಂದು ಸಲ ಒಂದು ಹತ್ತು ನಿಮಿಷ ಬಾಲ್ಯ ಏನೋ ಇದು ಯಾವುದೋ ಒಂದು ಈ ಚಿಲ್ಡ್ರನ್ಸ್ ಪ್ರೋಗ್ರಾಮ್ಗೆ ಒಂದು ಹತ್ತು ನಿಮಿಷ ಕೊಟ್ಟಿದ್ದರು ಸ್ಲಾಟ್.
ಹಾ ಹಾ ಓಕೆ. ಹಾ ಹಾ
ಅದರಲ್ಲಿ ಒಂದು ಪೂರ್ವಿ ಕಲ್ಯಾಣಿನಲ್ಲಿ ಒಂದು ತ್ಯಾಗರಾಜರ ಕೀರ್ತನೆ ಇದೆ, ಪರಲೋಕ ಸಾಧನಮೇ ಮನಸ ಅಂತ.
ಹ್ಮ್ ಓಕೆ. ವಾವ್,
ನನಗೇನೋ ಮೋಸ್ಟ್ಲಿ ಅದೇ ಫಸ್ಟು ನುಡಿಸಿದ್ದು ರೇಡಿಯೋದಲ್ಲಿ ಅಂತ.
ನುಡ್ಸಿದ್ದು ಅಂತ ನೀವ್ ನನಗೆ ಹೇಳ್ಬಿಟ್ರಿ. ನಾನು ಗಾಯಕನೂ ಹೌದು ವಾದಕನೂ ಹೌದು ಅಂತ ಹೇಳ್ಬಿಟ್ರಿ.
ಹಾಂ
ನನಗೀಗ ನಿಮ್ಮ ಗಾಯನನೂ ಕೇಳ್ಬೇಕು, ನಿಮ್ಮ ವಾದನನೂ ಕೇಳ್ಬೇಕು ಅಂತ ಎರಡು ಆ ಆಸೆಯನ್ನ ನಿಮ್ ಮುಂದೆ ಇಡ್ತಾ ಇದೀನಿ. ಒಂದು ನಿಮ್ಮ ಇಚ್ಛೆಯ ಹಾಡು, ಒಂದು ನನ್ನ ಇಚ್ಛೆಯ ಹಾಡು. ನಿಮ್ಮ ಇಚ್ಛೆಯ ಹಾಡನ್ನ ನೀವು ಗಾಯನ ಹೇಳ್ಬಿಡಿ, ನನ್ನ ಇಚ್ಛೆಯ ಹಾಡನ್ನ ನಾನು ನಿಮ್ಗೆ ಆಗ್ಲೇ ಹೇಳ್ಬಿಟ್ಟಿದೀನಿ.
ಹ್ಞೂ ಹ್ಞೂ
ನಿಮ್ಮ ವಾದನ ಮುಖಾಂತರ ನಮ್ಗೆ ರಸದೌತಣವನ್ನ ಉಣ ಬಳಸ್ಬಿಟ್ರೆ ನಮ್ಗೆ ತೃಪ್ತಿ ಆಗತ್ತೆ. ಈಗ ನಿಮ್ಮ ಇಚ್ಛೆಯ ಹಾಡನ್ನ ವೀಕ್ಷಕರಿಗೆ ಒಂದು ತುಣುಕು.
ಡೆಫಿನೆಟ್ಲಿ. ಹಾಂ ಹಾಂ ಶೂರ್. ಒಂದು ಮುತ್ತುಸ್ವಾಮಿ ದೀಕ್ಷಿತರ ಒಂದು ಕೀರ್ತನೆ ಇದೆ, ದೇವಗಾಂಧಾರಿ ರಾಗದಲ್ಲಿ.
ವಾವ್, ವೆರಿ ನೈಸ್. ಖಂಡಿತ ಖಂಡಿತ.
ಅನ್ನ ಪಲ್ಲವಿ ಮಾತ್ರ ಹಾಡ್ಲಾ?
ಹಾ, ನಿಮ್ಗೆ it's your preference.
Kshitija ರಮಣಂ ಚಿಂತಯೇ ಶ್ರೀರಾಮಂ ಭವತರಣಂ. ಕ್ಷಿತಿಜ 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 ರಮಣಂ ಚಿಂತಯೇ. ಕ್ಷಿತಿಪತಿನತ ಚರಣಂ ಸೇವಿತ ವಿಭೀಷಣಂ. ಕ್ಷಿತಿಪತಿನತ ಚರಣಂ ಸೇವಿತ ವಿಭೀಷಣಂ. ಕ್ಷಿತಿಭರಣಂ ಶ್ರಿತ ಚಿಂತಾಮಣಿಮಘರಣಂ. ಕ್ಷಿತಿಜ ರಮಣಂ ಚಿಂತಯೇ ಶ್ರೀರಾಮಂ ಭವತರಣಂ. ಕ್ಷಿತಿಜ ರಮಣಂ ಚಿಂತಯೇ.
Thank you so much Ashwin ಅವರೇ. ಆ ನನ್ಗೆ ಒಂದ್ ನಿಮಿಷದಲ್ಲೇ ನೀವು ರಾಮನ ದರ್ಶನವನ್ನ ಮಾಡಿಸ್ಬಿಟ್ರಿ. ಅಯೋಧ್ಯೆಗೆ ಹೋಗಿ ಬಂದಷ್ಟು ಖುಷಿ ಆಯ್ತು ನನ್ಗೆ. ಈಗ ನಿಮ್ಮ ವಾದ್ಯದ ಛಲಕ್ಕನ್ನ ಕೇಳುವಂತ ಸಮಯ. ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಆ, ತ್ಯಾಗರಾಜರ ಕೀರ್ತನೆ ಎಂದರ ಮಹಾನುಭಾವಳು.
Sure.
ಆ ಔತಣವನ್ನ ನೀವು ಬಡಿಸ್ಬಿಟ್ರೆ ನಾವು ಧನ್ಯೋಸ್ಮಿ ಅಂತ ಹೇಳೋ ಸಮಯ ಬಂದ್ಬಿಡತ್ತೆ.
ವಾವ್, ತುಂಬಾನೇ ಖುಷಿ ಆಯ್ತು. ಯಾವುದೋ ಲೋಕಕ್ಕೆ, ಮಾಯಾ ಲೋಕಕ್ಕೆ ಕರ್ಕೊಂಡು ಹೋಗಿ ನಮ್ಮನ್ನ ತೇಲಿಸಿ ಕರ್ಕೊಂಡ್ ಬಂದ್ಬಿಟ್ಬಿಟ್ರಿ. ಹಾ, ನಾನು ಧನ್ಯೋಸ್ಮಿ ಅಂತಾನೆ ಹೇಳಲಿಕ್ಕೆ ಸಾಧ್ಯ. ಆ, ನಿಮ್ಮ ಸಾಧನೆ ಇದ್ರಲ್ಲೇ ತೋರ್ಸುತ್ತೆ ಎಷ್ಟು ಶ್ರದ್ಧೆ ಇದೆ, ಎಷ್ಟು ಪರಿಶ್ರಮನ ಹಾಕಿದ್ದೀರಿ, ಎಷ್ಟು ಅದಕ್ಕೆ ಮುತುವರ್ಜಿಯನ್ನ ಕೊಟ್ಟು ಒಂದು ಪ್ರತಿಯೊಂದು ಗಾಯ ಗಾಯನದಲ್ಲೇ ಆಗ್ಲಿ ವಾದನದಲ್ಲೇ ಆಗ್ಲಿ ನಿಮ್ಮ ಸಾಧನೆ ಈ ಒಂದು ಕೀರ್ತನೆಯಲ್ಲೇ ತೋರಿಸ್ಬಿಡತ್ತೆ. Thank you so much Ashwin Anand ಅವರೇ.
ಬೇಡ, thanks.
ಹಾ, ನಾನು ಇನ್ನೊಂದು ಕೇಳೋದ್ ಮರ್ತ್ಬಿಟ್ಟೆ ನಿಮ್ಗೆ.
ಹ್ಞೂ ಹ್ಞೂ
ನೀವೇನು ಅಧ್ಯಯನ ಮಾಡ್ತಿದ್ರಿ ಅಂತ ಹೇಳಿದ್ರಲ್ಲ, ಈ ಸಾಮಾನ್ಯವಾಗಿ ಅಧ್ಯಯನದ ಬಿಟ್ಟು ಏನಾದ್ರು ಅಪ್ಗ್ರೇಡೇಶನ್ ನಿಮ್ಮ ನೀವು ಇಂಪ್ರೂವ್ ಆಗೋದಕ್ಕೆ ಏನಾದ್ರು ಎಕ್ಸ್ಟ್ರಾ ಕೋರ್ಸಸ್ ಏನಾದ್ರು ಮಾಡ್ಕೊಂಡಿದ್ರಾ?
ಹ್ಞೂ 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 ಸೊ ನಾನು ಸುಮಾರು ಅದೇ ಬೆಂಗಳೂರಿನಲ್ಲೇ ಕಲ್ತ್ಕೊಂಡು ನುಡಿಸ್ಕೊಂಡು ಇದ್ದೆ.
ಓಕೆ.
ಹಾಗೆ ಒಂದು ಸಲ ಬೆಂಗಳೂರಿನಲ್ಲಿ ಚೆನ್ನೈಯಿಂದ ಬಹಳ ದೊಡ್ಡ ನಮ್ಮ ಕರ್ನಾಟಕ ಸಂಗೀತದಲ್ಲಿ ಬಹಳ ದೊಡ್ಡ ವಿದುಷಿ ವಿದುಷಿ ಆರ್ ವೇದವಲ್ಲಿ ಅಂತ, ಅವರು ಸಂಗೀತ ಕಲಾನಿಧಿ ಆರ್ ವೇದವಲ್ಲಿ, ಅವರು ಬೆಂಗಳೂರಿಗೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು.
ಹ್ಮ್. ಹಾ. ವಾವ್. ಹ್ಮ್. ಹ್ಮ್ ಹ್ಮ್.
ಅವರ ಗಾಯನವನ್ನು ಕೇಳಿ ನಂಗೆ ಹಾಗೆ ಒಂಥರ ಇವ್ರ ಹತ್ರ ನಾನು ಕಲಿದೇ ಇದ್ದರೆ ನನಗೆ ಪೂರ್ಣನೇ ಅನಿಸಲ್ಲ ಅಂತ ಅವರು ಕಚೇರಿ ಆದಮೇಲೆ ಅವ್ರಿಗೆ ನಮಸ್ಕಾರ ಮಾಡಿ, ಈ ಥರ ನನಗೆ ತುಂಬ ಕಲಿಯೋಕ್ಕೆ ಆಸೆ ಇದೆ, ಬರ್ಬೋದಾ ಅಂತ ಕೇಳಿದೆ.
ಪೂರ್ಣ ಅನ್ಸಲ್ಲ. ಹ್ಮ್. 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 ಕರೆಕ್ಟ್. ಹ್ಮ್.
ಅವರು ಹ್ಞೂ ಬಾ ಅಂತ ಹೇಳಿದ್ರು.
ವಾವ್.
ಸೊ ನಾನೊಂದು ಟೂ ತೌಸಂಡ್ ಸಿಕ್ಸಿಂದ ಆಲ್ಮೋಸ್ಟ್ ಎವ್ರಿ ಮಂತ್ ಯಾವಾಗ ಟೈಮ್ ಸಿಗ್ತಾಯಿತ್ತೋ ಎವ್ರಿ ವೀಕೆಂಡ್ ಹಾಗೆ ಚೆನ್ನೈಗೆ ಹೋಗಿ ಅವ್ರ ಜೊತೆ ಇದ್ದು
ಹ್ಮ್. ಹಾ. ಹಾ ಹಾ.
ಸುಮಾರು ಒಂದು ಹದಿನೈದು ವರ್ಷ ಪಾಠ ಮಾಡಿದೆ.
Very nice.
And she is one of the living legends of Carnatic music.
I know, I know. Right.
So ಅವರಿಂದ ನನಗೆ ಬಹಳಷ್ಟು ವಿದ್ಯೆ, ಅವರು ಆಶೀರ್ವಾದ ಸಿಕ್ಕಿದೆ.
ಆಶೀರ್ವಾದ ಸಿಕ್ಕಿದೆ ನಿಮ್ಗೆ. ಹಾ.
ಸೊ ಅದೇ ನಮ್ಮ I think ನಾನೇನು ಹೇಳಬೇಕಂದ್ರೆ ಅದು ಯಾವುದೋ ಜನ್ಮದ ಭಾಗ್ಯ ಅನಿಸುತ್ತೆ.
ಪೂರ್ವ ಜನ್ಮದ ಪುಣ್ಯ.
ಯಾಕಂದರೆ ನಮ್ಮ ಮನೆಯಲ್ಲಿ ಈ ಥರ ಸಂಗೀತದಲ್ಲಿ ಆಸಕ್ತಿ ಇತ್ತು, ಬಟ್ ಈ ಥರ ಮ್ಯೂಸಿಕ್ನ ತುಂಬ ಸೀರಿಯಸ್ ಆಗಿ ಪರ್ಫಾರ್ಮೆನ್ಸ್ ತೊಗೊಳ್ಳೋದು ಅಂದರೆ ಅದು ಗುರುಗಳ ಆಶೀರ್ವಾದ ನನಗೆ, ಗುರುವಿನ.
ಕರೆಕ್ಟ್. ತಗೊಂಡು ಕರೆಕ್ಟ್ ಕರೆಕ್ಟ್. ಗುರುವಿನ ವಿನಃ
ಸೊ ನಮ್ಮ ಎರಡು ಗುರುಗಳಿಗೂ I am always Very very grateful that I got.
Correct correct right right
Many people are happy to have one great guru.
Correct.
ನನಗೆ ಎರಡು ಬಹಳ ದಿಗ್ಗಜರು,
ಸಂಗೀತ ದಿಗ್ಗಜರು ಮತ್ತು ಅವರ ಪಯಣದಲ್ಲಿ ನೀವು ಕೂಡ ಭಾಗಿಯಾಗಿದ್ರಿ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಿಮಗೆ ಹೆಮ್ಮೆ, ನಮಗೂ ಹೇಳ್ಕೊಳ್ಳಿಕ್ಕೆ ಹೆಮ್ಮೆನೇನೆ. ನಿಮ್ಮ ತಂದೆ ತಾಯಿ ಆ, ಇಂಥ ಸುಪುತ್ರರನ್ನ ಪಡೆದು ತುಂಬಾನೇ ಖುಷಿ ಪಟ್ಟಿರ್ತಾರೆ ನಿಮ್ಮ ಸಾಧನೆಯನ್ನ ಕಂಡು.
ಇಲ್ಲ, ನಮ್ಮ ನಮ್ಮ ತಂದೆ ತಾಯಿ ಬಗ್ಗೆ ಹೇಳಬೇಕಂದ್ರೆ ಅವರು ತುಂಬ ಎನ್ಕರೇಜ್ ಮಾಡಿದ್ರು.
ಕರೆಕ್ಟ್.
ಎಲ್ಲಿ ಅವಾಗೆಲ್ಲ ಒಂಥರ ನಮಗೆ ಅಷ್ಟೊಂದೆಲ್ಲ ಅವಕಾಶ ಕಮ್ಮಿ ಇರ್ತಾಯಿತ್ತು.
ಅವಕಾಶ ಕರೆಕ್ಟ್.
ಇವಾಗಿನ ಕಾಲದ ಥರ ಅಲ್ಲ.
ಹೌದು.
ಏಯ್ಟೀಸ್ ಆ್ಯಂಡ್ ನೈಂಟೀಸಲ್ಲಿ ಬೆಂಗಳೂರು ತುಂಬ ಡಿಫ್ರೆಂಟ್ ಇರ್ತಾಯಿತ್ತು.
ರೈಟ್ ರೈಟ್. ಹೌದೌದು.
ಎಲ್ಲ ಕಡೆ ವೀಣೆನ ಎಲ್ಲೋ ಆಟೋದಲ್ಲಿ ತೊಗೊಂಡೋಗೋದು, ಎಲ್ಲಿಂದನೂ ಎಲ್ಲಿಗೋ ಹೋಗೋದು, ತುಂಬ ಶ್ರಮ ಪಟ್ಟು.
ತಗೊಂಡು ಹೋಗುದು. Correct correct.
And ಅದು ಇನ್ನೊಂದೇನಂತ ಹೇಳಬೇಕಂದ್ರೆ, ಇದು ಎಸ್ಪೆಷಲಿ ಪೇರೆಂಟ್ಸಿಗೆ ಹೇಳಬೇಕಂತ, ಆವಾಗ ನಾವು ನಂಗೆ ಸಂಗೀತ ಪಾಠಕ್ಕೆ ಸೇರಿಸಿದ್ದು ಅದೆಲ್ಲ ನಾನು ಈ ಥರ ಏನೋ ದೊಡ್ಡ ಆರ್ಟಿಸ್ಟ್ ಆಗ್ತೀನಿ ಆ ಥರ ಏನೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಹಾ. ಹಾ. ಕರೆಕ್ಟ್.
ಸುಮ್ಮನೆ ಈ ಹುಡುಗಂಗೆ ಇಷ್ಟ ಇದೆ, ಹೋಗಿ ಕಲೀಲಿ ಅಂತ.
ಹಾ. ರೈಟ್.
ಅದು ಮಿಕ್ಕಿದ್ದೆಲ್ಲ ಏನಾಯಿತೋ ಅದೆಲ್ಲನೂ ಹಾಂ.
ಎಲ್ಲ ದೈವ ಇಚ್ಛೆ. ಹ್ಮ್.
ಸೊ that is something ನಾನು ತುಂಬ ಪೇರೆಂಟ್ಸಿಗೆ ಹೇಳ್ತೀನಿ, ರಶ್ ಮಾಡಬೇಡಿ.
ರಶ್ ಮಾಡ್ಬೇಡಿ, ಪ್ರೆಷರ್ ಹಾಕ್ಬೇಡಿ.
ಇವಾಗ ಒಂದು ಮೂರು ವರ್ಷದಲ್ಲೇ ಕಲಿತು ಎಲ್ರಿಗೂ ಒಂದು ಆನ್ಲೈನಲ್ಲಿ ಏನೋ ಒಂದು ಸೆನ್ಸೇಷನ್ ಮಾಡೋ ಥರ ಇದು ಮಾಡೋದು, ಅದೆಲ್ಲ ನಮ್ಮ ಕ ನಮ್ಮ ಸಂಗೀತದಲ್ಲಿ ತುಂಬ ಡೆಪ್ತ್ ಇದೆ.
ಹಾ. ಹಾ. ಮಾಡ್ಬಾರ್ದು. ಕರೆಕ್ಟ್.
ಆ ಡೆಪ್ತಲ್ಲಿ ಹೋಗಬೇಕಂದ್ರೆ ನಾವು ಅದನ್ನು ಅದಕ್ಕೆ ನಾವು ಒಂಥರ ಅನುಭವನ ಪಡ್ಕೊಂಡು ಅದಷ್ಟು that art itself will give you everything.
ಹ್ಮ್. ಅನುಭವನ ಪಡ್ಕೋಬೇಕು. ಹ್ಮ್. Correct correct. ಅದ್ರಲ್ಲಿ ಮುಳುಗಿದ್ರೆ ತಾನೇ ನಿಮ್ಗೆ ತಾಪಮಾನ ಗೊತ್ತಾಗತ್ತೆ.
So ಅದು ಹಾಂ ಅದ್ರ ನಾವು we should not go running behind fame or money or especially ಇವಾಗ ಇಂಟರ್ನೆಟ್ ಜನ್ರೇಷನಲ್ಲಿ that instant thirty seconds or one minute of fame ಇದೆಯಲ್ಲ, ಅದು ಎಲ್ರು ಇಟ್ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡುತ್ತೆ.
Money and money. Yeah. ಹಾ. ಅದೇ ಅದೇ. ಎಸ್. ಹೌದೌದೌದು.
ಆ್ಯಂಡ್ ಫಾರ್ ಸೋ many reasons.
ಅದೆಲ್ಲ ತಾತ್ಕಾಲಿಕ ತಾನೇ, ಇದು ಸ್ಥಿರತೆ, ಅದು ತಾತ್ಕಾಲಿಕ ಅಷ್ಟೇ.
ಹೌದು, ಹಾಂ.
ಆ
ಬಟ್ ಸಮಥಿಂಗ್ ನಮ್ಮ ಸಂಗೀತದ ಇದು it will stay with you for a life time.
Of course.
So ಅದು ಆ ಅನುಭವ ಮಕ್ಕಳಿಗೆ ಬರಬೇಕು.
ರೈಟ್ ರೈಟ್. ಅದೇ ಅದೇ ನೋಡಿ, ನೀವು ನಿಮ್ಮ ಸಾಧನೆ ನಿಮ್ಮ ಮಕ್ಕಳಿಗೆ ಹೇಳ್ಬೋದು, ಅವರು ಅದನ್ನ ಕ್ಯಾರಿ ಮಾಡ್ಕೊಂಡು ಅವರ ಮಕ್ಕಳಿಗೂ ಕೂಡ ಅವರು ಟ್ರಾನ್ಸ್ಫರ್ ಮಾಡುವಂತ ಒಂದು ತಳಹದಿ ಆಗ್ತಾ ಹೋಗುತ್ತೆ.
ಆ್ಯಂಡ್ ಹಾಂ ಹಾಂ ಹೌದು,
ಬಹಳ ಖುಷಿ ಆಯ್ತು ಅಶ್ವಿನ್ ಅವರೇ. ಆ ನಿಮ್ಗೂ ಬಹುಶಃ ಖುಷಿ ಆಗಿರುತ್ತೆ ಅನ್ಕೊಂಡಿದೀನಿ.
ಬಹಳ ಖುಷಿ ಆಯಿತು.
ಆ ನಮ್ಮ ನೀವು ಮೊದಲಿಗೆ ನಾನು ಧನ್ಯವಾದ ಹೇಳ್ತೀನಿ, ನಿಮ್ಮ ಸಮಯನ ನಮ್ಗಾಗಿ ಆ ಮುಡುಪಾಗಿ ಕೊಟ್ಟಿದ್ದೀರಿ.
ಹ್ಞೂ
ಆ ನಾನು ಎಲ್ಲಾ ಸಾಧಕರಿಗೂ ಒಂದು ಪ್ರಶ್ನೆ ಕೇಳ್ತೀನಿ, ನಮ್ಮ ಈ ಸಂದರ್ಶನ ನಿಮ್ಗೆ ಆ ಪರ್ಸನಲಿ ಹೇಗ್ ಅನ್ನಿಸ್ತು ಅಂತ.
ಹ್ಞೂ ಹ್ಞೂ
ಆ
ನನಗೆ ಬಹಳ ಖುಷಿ ಆಯಿತು. ಯಾಕಂದರೆ ಈ ಥರ ಒಂದು ನಾವೆಲ್ಲರೂ ನಮ್ಮ ಊರನ್ನು ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಹಾ. ಕರೆಕ್ಟ್.
ಆ್ಯಂಡ್ ಈ ಥರ ಈ ಕಲೆ, ಈ ಥರ ಈ ಆರ್ಟ್ಸ್, ಇಂಥದ್ರಲ್ಲಿ ಹಾಂ ಇಂಥದ್ರಲ್ಲಿ ನಾವೆಲ್ಲ ಒಟ್ಟಿಗೆ ಗೂಡಬೇಕು ಅಂದರೆ there should be some support and ಅದು ನಾನು ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಎಷ್ಟು ಜನ ಇದ್ದಾರೆ ಕಲ್ತಿರೋರು.
ಸಾಹಿತ್ಯ, ಕಲೆ, support. Right. ಸಹಕಾರ ಇರ್ಬೇಕು. ಹ್ಮ್ ಹ್ಮ್ ಹ್ಮ್
ಇವಾಗ ವಿನಾಯಕ್ ಹೆಗ್ ಹೆಗಡೆಯವರು ನೀವು ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಟ್ರಲ್ಲ, ಎಲ್ಲನೂ ಹಿಂಗೇನೆ ಒಂಥರ ಈ ಕಲೆ ಅನ್ನೋದು ಹೇಗೆ ಅಂದರೆ ಲೈಕ್ ಮೈಂಡೆಡ್ ಪೀಪಲ್ನ it brings together.
ಕರೆಕ್ಟ್. Attract each other. Yes yes.
So ಅದು ಆ ಥರ ಕೆಲಸ ಮಾಡೋದ್ರಲ್ಲಿ there is a lot of value and people like us.
Hmm correct.
ನಾವು ಇಲ್ಲಿ ಇಷ್ಟು thousands of miles away from India ಇರ್ಬೋದು, But ನಮ್ಮ ಸಂಸ್ಕೃತಿ, ನಮ್ಮದು ಇದು, it's all so important to us.
I know. ಸಂಪ್ರದಾಯ. Of course.
So ಅದನ್ನೆಲ್ಲ ಮೇಂಟೈನ್ ಮಾಡೋದ್ರಲ್ಲಿ ಆ್ಯಂಡ್ ಗ್ರೋ ಮಾಡೋದ್ರಲ್ಲಿ ನಿಮ್ಮಂಥ channel it will make a big difference.
Hmm thank you so much Ashwin ಅವರೇ. ತಾಯಿ ಶಾರದೆಯು ನಿಮ್ಮ ಮೇಲೆ ಕೃಪೆ ಮಾಡಲಿ, ಸದಾ ಕಾಲ ನಿಮ್ಮ ಜೊತೆ ಇದ್ದು ಆಶೀರ್ವದಿಸಿ ನೂರಾರು ಮಕ್ಕಳಿಗೆ ನಿಮ್ಮ ವೀಣಾವಾದನದಿಂದ ಆ ಔತಣವು ಬಳಸ್ತಾ ಹೋಗಿ, ಎಲ್ರಿಗೂ ನಿಮ್ಮಿಂದ ಸೇವೆ ನಿರಂತರವಾಗಿ ಸಾಗ್ತಾ ಇರ್ಲಿ ಅಂತ ನಾನು ಆಶಿಸ್ತೇನೆ. ಹೀಗೆ ಬೆಳೀತಾ ಹೋಗಿ, ನಮ್ಮನ್ನು ಬೆಳೆಸಿ ಎಲ್ಲರನ್ನೂ ಬೆಳೆಸಿ ಅಂತ ಕೇಳ್ಕೊತೀನಿ. Thank you Ashwin ಅವರೇ, thank you so much.
Thank you. ನಮಸ್ತೆ.